ಆತ್ಮೀಯರೇ ನಮಸ್ಕಾರ. ಒಬ್ಬ ತಾಯಿ ಮತ್ತು ಮಗನ ನಡುವೆ ಸಂಭಾಷಣೆ ನಡೀತಾ ಇರ್ತದೆ. ತಾಯಿ ಮಗನಿಗೆ ಹೇಳ್ತಾ ಇರ್ತಾಳೆ, ಏನು ವಿಚಾರ ಹೇಳಿದರೂ ಕೂಡ ಮಗ ಅದನ್ನು ಪರಿಗಣ ಪರಿಗಣಿಸೋದೇ ಇಲ್ಲ. ಯಾಕಂದರೆ ತಾಯಿ ಮೊದಲೇ ಮಗನಿಗೆ ಹೇಳ್ತಿರ್ತಾಳೆ, ಮಗ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಂತಂದರೆ ದೊಡ್ಡದೊಂದು ಜಾಬ್ ತಗೋಪ್ಪ ಅಂತ ಹೇಳ್ತಿರ್ತಾಳೆ. ಹಾಗೆ ಮಗ ಕಷ್ಟಪಟ್ಟು ಓದಿ ಒಂದು ಕೆಲಸವನ್ನು ಗಿಟ್ಟಿಸ್ಕೊತಾನೆ. ಅದು ದೊಡ್ಡ ಕೆಲಸವನ್ನು ಗಿಟ್ಟಿಸ್ಕೊತಾನೆ. ಕೆಲಸ ಗಿಟ್ಟಿಸ್ಕೊಂಡ ನಂತರ ತಾಯಿ ಏನೇ ಹೇಳಕ್ಕೆ ಹೋಗ್ತಾಳೆ, ಮಗ ಅದನ್ನು ಪರಿಗಣಿಸೋದೇ ಇಲ್ಲ. ಅಂದರೆ ತಾಯಿ ಯಾವುದೇ ಒಂದು ವಿಚಾರವನ್ನು ಪ್ರಸ್ತಾಪಿಸಲು ಕೂಡ ಅದನ್ನು ಅವನು ಅಷ್ಟು ಸೀರಿಯಸ್ ಆಗಿ ತೊಗೊಳಂಗೇ ಇಲ್ಲ. ಆ ಯಾವುದನ್ನು ತಾಯಿ ಹೇಳಕ್ಕೆ ಬಂದರೂ ಕೂಡ ಜಗತ್ತಲ್ಲಿ ನಾನೇ ಶ್ರೇಷ್ಠ, ನನ್ನಷ್ಟು ಜ್ಞಾನಿ ಯಾರಿಲ್ಲ ಅಂತಂದು ತಾಯಿ ಮಾತನ್ನು ಕಡೆಗಣಿಸದೆ ಅವಳೇನು ಮಾಡ್ತಾನೆ, ಪದೇ ಪದೇ ಅದನ್ನು ನೆಗ್ಲೆಕ್ಟ್ ಮಾಡ್ತಾ ಇರ್ತಾನೆ. ಆವಾಗ ತಾಯಿಗೆ ಏನನ್ನಿಸುತ್ತೆ, ಮಗ ದೊಡ್ಡ ವ್ಯಕ್ತಿ ಆದ್ನಂತ ಖುಷಿಪಟ್ಟು ತದನಂತರ ಅವಳು ಅಂತೇಳಿ ಇವನಿಗೆ ಇಷ್ಟೊಂದು ಅಹಂ ಬಂದಿದೆ, ಇವನಿಗೇನಾದರೂ ಪಾಠ ಕಲಿಸ್ಬೇಕು ಅಂತ ನಿರ್ಧಾರ ಮಾಡ್ತಾಳೆ. ಒಂದಿನ ತಾಯಿ, ಮಗನೇ ನಿನಗೆ ಇಷ್ಟವಾದ ಊಟ ಇದೆಯಲ್ಲ, ಆ ಊಟವ ಇವತ್ತು ಮಾಡೋಣ ಅಂತ ಹೇಳ್ತಾಳೆ. ಆಯ್ತಮ್ಮ ಅಂತ ಹೇಳ್ತಾನೆ. ಹಾಗಾದರೆ ಮೀನವನ್ನು ಹಿಡಿಯಲು ಕೆರೆಗೆ ಹೋಗೋಣ ಬಾ ಅಂತ ಹೇಳ್ತಾನೆ. ಹೇಳಿದಾಗ ತಾಯಿ ಮೀನ ಮತ್ತು ಮಗ ಮೀನ ಹಿಡಿಯಲು ಕೆರೆಗೆ ಹೋಗ್ತಾರೆ. ಹೋದಾಗ ಕೆರೆಯಲ್ಲಿ ಸಿಗ್ತಕ್ಕಂಥ ಸಣ್ಣ ಸಣ್ಣ ಮೀನುಗಳನ್ನು ತಾಯಿ ಮಗ ಹಿಡಿತಾ ಇರ್ತಾರೆ. ಸಣ್ಣ ಮೀನುಗಳನ್ನು ಸಿಕ್ಕಾಗ ತಾಯಿ ಏನು ಮಾಡ್ತಾ ಇರ್ತಾಳೆ ಅಂದರೆ ಮತ್ತೆ ಕೆರೆಯಲ್ಲಿ ಬಿಸಾಕ್ತಾ ಇರ್ತಾಳೆ. ಆವಾಗ ಮಗನಿಗೆ ಕೋಪ ಬಂದ್ಬಿಡುತ್ತೆ. ಮಗನೇ, ಅಮ್ಮ ನೀನು ಯಾಕೆ ಸಣ್ಣ ಮೀನುಗಳನ್ನು ಮತ್ತೆ ಪದೇ ಪದೇ ಎಸಿತಾ ಇದೀಯಾ? ಅವು ಸಿಕ್ಬಿಟ್ಟಿದ್ದಾವಲ್ಲ, ಅವನ್ನೇ ತಗೊಂಡು ರುಚಿಕರವಾಗಿರುತ್ತೆ, ಅದೇ ನಾನು ನನಗೆ ಇಷ್ಟವಾದದ್ದು ಅಲ್ವಾ, ಅವನ್ಯಾಕೋ ಎಸಿತಾ ಇದೀಯಾ ಅಂತ ಹೇಳ್ತಾನೆ. ಆವಾಗ ತಾಯಿ ಹೇಳ್ತಾಳೆ, ಒಂದು ಎರಡು ಎರಡು ನಿಮಿಷ ಸುಮ್ಮನೆ ಇರ್ತಾಳೆ. ಸುಮ್ಮನೆ ಇದ್ದು ಮತ್ತೆ ಅದೇ ರೀತಿ ಮಾಡ್ತಾಳೆ. ಸಣ್ಣ ಸಣ್ಣ ಮೀನುಗಳನ್ನು ಸಿಕ್ಕಾಗೆಲ್ಲ ಅವುಗಳನ್ನು ಪದೇ ಪದೇ ಕೆರೆಗಳಿಗೆ ಎಸಿತಾ ಇರ್ತಾಳೆ. ಒಂದು ಸಾರಿ ಏನು ಮಾಡ್ತಾನೆ ಮಗ, ಮತ್ತೆ ಕೋಪ ಬಂದು, ಅಮ್ಮ ಹೀಗೇಕೆ ಮಾಡ್ತಾ ಇದೀಯಾ ಅಂತಂದಾಗ ಅವಾಗ ಮಗನಿಗೆ ತಿಳಿಸಿ ಹೇಳ್ತಾಳೆ, ಮಗ ನೀನು ಸಣ್ಣವನಿದ್ದಾಗ ಸಣ್ಣ ಮೀನುಗಳನ್ನು ಹಿಡಿತಿದ್ದೆ, ಈಗ ದೊಡ್ಡ ವ್ಯಕ್ತಿ ಆದಾಗೆಲ್ಲ ದೊಡ್ಡ ಮೀನೇ ತಿನ್ನುವಂತಿಂತ ಬಿಡು ಅಂದಾಗ ಅವಾಗ ಅವನಿಗೆ ತಾನು ಮಾಡಿದ ತಪ್ಪಿನ ಅರಿವಾಗುತ್ತೆ. ಆವಾಗ ತಾಯಿ ಮಾತನ್ನು ಅವನು ನೆಗ್ಲೆಕ್ಟ್ ಮಾಡೋದಿಲ್ಲ. ಆವಾಗ ಅವನಿಗೆ ಅನಿಸುತ್ತೆ, ಅಮ್ಮ ನನ್ನಿಂದ ಅಹಂಕಾರದ ಮಾತುಗಳನ್ನು ಆಡಿದರೆ ನನಗೆ ಕ್ಷಮೆ ಇರಲಿ, ಇನ್ಯಾವತ್ತೂ ನಾನು ಅಹಂಕಾರವನ್ನು ನಿನ್ನೆದುರಿಗೆ ತೋರಿಸಲ್ಲ. ಮಗ ಎಷ್ಟೇ ದೊಡ್ಡವನಾದರೂ ತಾಯಿಗೆ ಮಗನೇ. ಅದೇ ರೀತಿ ತಾಯಿಯ ಪ್ರೀತಿಯನ್ನು, ಮಮತೆಯನ್ನು ಹಾಗೂ ಪ್ರಪಂಚದಲ್ಲಿ ಎಷ್ಟೇ ದೊಡ್ಡ ವ್ಯಕ್ತಿ ಆದರೂ ಕೂಡ ನಾವು ಅಹಮ್ಮನ್ನು ಪಡ್ಕೊಂಡ್ರೆ ನಮ್ಮ ಒಂದು ಸ್ಥಾನ ಸುಭದ್ರವಾಗಿರಂಗಿಲ್ಲ ಮತ್ತು ಅದು ಶ್ರೇಷ್ಠವೂ ಆಗಿರಂಗಿಲ್ಲ. ಅಹಂಕಾರವನ್ನು ತ್ಯಜಿಸಿದಾಗ ಮಾತ್ರ ನಾವು ಜೀವನದಲ್ಲಿ ಏನಾದರೂ ಸಾಧಿಸ್ಬೋದು ಅನ್ನೋದನ್ನ ಈ ಕತೆ ಮೂಲಕ ತಾಯಿ ಮಗನಿಗೆ ಒಂದು ಪ್ರಸ್ತಾಪವನ್ನು ಪಡಿಸಿ ಅರ್ಥ ಮಾಡಿಸ್ತಾಳೆ. ನಮಸ್ಕಾರ.